ಕೊರೋನ ಟೈಮಲ್ಲಿ ಎಲ್ಲೋಗಿದ್ರಿ ಇವಾಗ ಬಂದು ಹಾಲು ಮಕ್ಳಿಗೆ ಹಾಲು ಇಲ್ದಂಗೆ ಇದ್ದಿದೀವಿ. ಚೌಟ್ರಿ ಕೆಲ್ಸಕ್ಕೆ ಹೋಯ್ತೀವಿ ನಾವು ಎಂಜಲಿ ಹಾಕಕ್ಕೆ. ಹೆಲ್ಪ್ ಮಾಡಕ್ಕೂ ಬಿಡಲ್ಲ, ಅವರು ಕೊಡಲ್ಲ ಅಂದ್ರೆ ಹೆಂಗೆ? ನೀವ್ ಯಾಕೆ ಅದನ್ನ ಇದ್ ಮಾಡ್ತಾ ಇದ್ದೀರಾ?
ಒಂದು ಟೈಮಲ್ಲಿ
ನೋಡ್ಬೇಕು ಅಂತ ಹೇಳಿ ಬೆಳಗ್ಗೆಯಿಂದ ಬೀಗ ಹೊಡಿತೀವಿ ಅಂತ ಹೇಳ್ತಾರೆ. ಮೂರು ಜನ ಪೊಲೀಸ್ ಅಂದ್ರೆ ತಮಾಷೆ. ಓಕೆ, ಇಲ್ಲ ಅಲ್ಲಿಂದ ಇಟ್ಕೊಂಡ್ರೆ ಕಾನೂನು ತಪ್ಪು ಆಯ್ತು, ಅದನ್ನು ತೆಗೆಯೋಣ. ವೆಹಿಕಲ್ ಅಲ್ಲಿ ಬಂದು ಇಟ್ಕೊಂಡು ಹಂಗೆ ಕೊಡೋಣ, ಅದು ತಪ್ಪು ಅಂತೀರಿ. ಆಯ್ತು, ನೀವು ಬಿ ಬಿ ಎಂ ಪಿ ಅವರು ಎಲ್ಲಿ ಶೆಡ್ಗಳು ಕೊಟ್ಟಿದ್ದಾರೆ ಅಲ್ಲಿಂದ ಒಂದು ಕುಟುಂಬಕ್ಕೆ ಸಹಾಯ ಮಾಡೋಕೆ ತಗೊಂಡೋಗಿ ಕೊಡೋದು ಅದು ತಪ್ಪು ಅಂತೀರಲ್ಲ, ಇದು ಬಹಳ ವಿಚಿತ್ರವಾಗಿ, ಇದು ಬಹಳ ವಿಚಿತ್ರ. ಮಾರಾಟ ಮಾಡಲ್ಲ, ಸಹಾಯ, ಇದ್ರ ತಪ್ಪು ಅಂದ್ರೆ ಹೆಂಗೆ?
ಸರ್, ಕಾನೂನು ಏನೋ ಅವಕಾಶ ಇದೆ, ಅದನ್ನು ಇದುವರೆಗೆ ಹೇಳಿದ್ದೀವಿ.
ಬಿಲ್ ವಿತೌಟ್ ಬಿಲ್ ಅಂತೂ ಇರಲ್ಲ, ವಿತೌಟ್ ಬಿಲ್ ಅಂತೂ ಇಲ್ಲ, ವಿತೌಟ್ ಬಿಲ್ ಅಂತೂ ಇಲ್ಲ.
ಇನ್ನು ಮುಂದಕ್ಕೆ ನಾವು ಇದು ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ ಸರ್, ಚರ್ಚೆ ಮಾಡ್ಲಿಕ್ಕೆ ಹೋಗಲ್ಲ ಅಷ್ಟೇ. ನಡೀಲಿ, ಹೋಗೋಣ. ಸರಿ ಸರ್, ಇದು ಚರ್ಚೆ ಆಗತ್ತೆ ಈಗ.
ಬೀಗ ತೆಗಿಲ್ಲ ಅಂದ್ರೆ ನಾವು ಹೊಡಿತೀವಿ ಅಂತ. ಎಲ್ಲಿದೆ ಇದ್ರ ಪಟಾಕಿ? ದುಡ್ಡು ಕೊಟ್ಟು ತರುವಂತ ಪಟಾಕಿ ಇದು ಯಾರು ಸ್ಟೋರ್ ಮಾಡಕ್ ಅದು ಕೊಡಕ್ ಬಿಡ್ತಾರೆ.
ಕೊರೋನ ಟೈಮಲ್ಲಿ ಎಲ್ಲೋಗಿದ್ರಿ ಪಕ್ಕದವ್ರು? ಇವಾಗ ಬಂದು ಹಾಲು ಮಕ್ಳಿಗೆ ಹಾಲು ಇಲ್ದಂಗೆ ಇದ್ದಿದೀವಿ. ಚೌಟ್ರಿ ಕೆಲ್ಸಕ್ಕೆ ಹೋಯ್ತೀವಿ ನಾವು ಎಂಜಲಿ ಎಲೆ ಹತ್ತಕ್ಕೆ. ಹೆಲ್ಪ್ ಮಾಡಕ್ಕೂ ಬಿಡಲ್ಲ, ಅವರು ಕೊಡಲ್ಲ ಅಂದ್ರೆ ಹೆಂಗೆ? ಈ ತರ ಇದ್ ಮಾಡ್ತಾ ಇದ್ದೀರಾ? ನಮ್ಗೆ ಅಂತಂದ್ರಿಲ್ಲ ಅಂದ್ರೆ ಬಾಗ್ನ ಕೊಡ್ತಾ ಇದಾರೆ, ನಾವ್ ಇಸ್ಕೊಡ್ತಾ ಇದೀವಿ. ನೀವ್ ಯಾಕೆ ಅದನ್ನ ಇದ್ ಮಾಡ್ತಾ ಇದ್ದೀರಾ?
ಒಂದು ಟೈಮಲ್ಲಿ ಲಕ್ಷ್ಮೀ ದೇವಿ ನಗರದಲ್ಲಿ ಕ್ವಾರ್ಟರ್ಸ್ ಗೋಡೆ ಬಿದ್ದಾಗಿತ್ತು.
ಹಾ, ಬರ್ರ ಯಾರು
ಅವತ್ ಯಾವ ಪಕ್ಷನೂ ಬರ್ಲಿಲ್ಲ. ಅವತ್ ಈ ಪುಣ್ಯಾತ್ಮನೇ ಬಂದು ನಮ್ಗೆ ಊಟ ಕೊಟ್ಟಿದ್ದು.
ನಮ್ಗೂ ಬರುತ್ತೆ ಟೈಮ್, ಅವಾಗ ಮಾತಾಡ್ತೀವಿ.
ಇವತ್ ಯಾರಿದ್ದಾರೆ ನಮ್ಗೆ? ಇವರೇ ಅಣ್ಣ ತಮ್ಮ ತಂದೆ ಅಂದ್ರೆ ಇವ್ರೇ.
ಎಲ್ಲ ನಮ್ಗೆ ಬಾಗ್ನ ಕೊಡ್ತಾ ಇದಾರೆ, ಅಂತಂದ್ರೆ ಯಾರು ಇಲ್ಲ ನಮ್ಗೆ.
ನಮ್ಗೆ ಕೊಡಕ್ ಬಿಡಿ, ನಿಮ್ ಕೈ ಮುಗಿದ್ ಕೇಳ್ಕೊತೀವಿ.
ನಿಮ್ ಕೈ ನಮ್ಗೆ ಕೊಡಕ್ ಬಿಡಿ.
ಇದಕ್ಕೆಲ್ಲ ತೊಂದರೆ ಕೊಡ್ಬೇಡಿ. ನಮ್ಮ Munirathna ಕೊಡ್ಲಿ ನಮ್ಗೆ.
ಅವ್ರು ಇರೋವರೆಗೂ ಏನ್ ಹೆಲ್ಪ್ ಮಾಡೋರು ಅವ್ರು ಹೇಳಿ?
ಒಳ್ಳೇದ್ ಮಾಡ್ತಾರ ಮಾಡ್ಲಿ, ಇರ್ಲಿ. ಆ ಪಕ್ಷ ಬಂದಿಲ್ಲ ಮಾಡ್ಬೇಡಿ.
ಅವ್ರು ಏನ್ ಹೆಲ್ಪ್ ಮಾಡೋರೆ?
ಒಬ್ಬೊಬ್ಬರೇ ಮಾತಾಡ್ತಾರೆ.
ಅಂತಾರಲ್ಲ, ಕೊಡಕ್ ಬಿಡಲ್ಲ ಅಂತಾರಲ್ಲ Munirathna ಸರ್, ಅವ್ರು ಏನ್ ಮಾಡೋರೆ? ಏನ್ ಮಾಡೋರೆ ಸರ್? ಅವ್ರ ಅವ್ರಿಗೆ ಕೊಟ್ಟವ್ರೆ, ಅವ್ರು ಕೊಟ್ಟವ್ರಲ್ಲ.
ಸುಮಾರು ಒಂದು ಹತ್ತು ದಿನಗಳಿಂದ ನಮ್ಮಲ್ಲಿ ಹೆಚ್ಚು ಗಾರ್ಮೆಂಟ್ಸ್ ಕಾರ್ಖಾನೆಗೆ ಹೋಗುವಂಥವ್ರು, ಕೂಲಿ ಕಾರ್ಮಿಕರು, ಮಧ್ಯಮ ವರ್ಗದವರು ಇರ್ತಕ್ಕಂಥ ಪ್ರದೇಶಗಳು ಸುಮಾರು ಇದೆ. ಆ ಭಾಗದಲ್ಲಿ ಕೋವಿಡ್ ಬಂದಾಗಿರ್ಬೋದು, ಸಂಕ್ರಾಂತಿ ಬಾಗಿನ ಇರ್ಬೋದು, ಸ್ಕೂಲ್ ಫೀಸ್ ಇರ್ಬೋದು, ಸ್ಕೂಲ್ ಪುಸ್ತಕಗಳು ಕೊಡೋದಿರ್ಬೋದು, ಪಟಾಕಿ ಪ್ರತಿಯೊಂದು ಬಾರಿನೂ ಸಹ ಇದನ್ನ ಸಹಾಯ ಮಾಡಿಕೊಂಡೇ ಬರ್ತಾರೆ. ಇದೇನು ಇವತ್ತಲ್ಲ. ಮನೆಗಳು ತಗೊಂಡೋಗೋ ಕೂಲಿ ತಗೊಂಡೋಗಿ ಕೊಡಬಾರ್ದು ಅಂದ್ರೆ ಎಂಥ ದುರಂತ ಇದು.
ಬಿಲ್ ಇರುತ್ತೆ, ಜಿ ಎಸ್ ಟಿ ಇದೆ, ದುಡ್ಡು ಎಲ್ಲ ಇದೆ, ಕಾನೂನುಬದ್ಧವಾಗಿ ವ್ಯಾಪಾರ. ಇವ್ರು ಮನೆಗೆ ಇವ್ರು ಹೋಗಿ ತಗೊಂಡೋಗಕ್ಕಲ್ಲ, ಇವ್ರು ಇನ್ನೊಬ್ಬರನ್ನ ಕಳಿಸಿ ತರ್ಸ್ಕೊಳ್ತಾರಪ್ಪ. ಹಂಗಿಲ್ಲ,
ಮುಂದೆ ಸರ್, ಮುಂದೆ ಏನು ಸರ್ ನಿಮ್ಮ ಸ್ಟ್ಯಾಂಡ್?
ಏನ್ ಮಾಡ್ತೀರಿ ಈಗ ನೀವು? ಪ- ಪಟಾಕಿ ಖರೀದಿ ಮಾಡಿ ಆಗಿದೆ, ಹಂಚಿಕೆ ಮಾಡೋದಕ್ಕೆ
ಕೇವಲ ನಿಮಿಷ.
ಖರೀದಿ ಮಾಡಾಗಿದೆ.
ಬಿಡ್ತಾ ಇಲ್ಲ. ಏನ್ ಮಾಡ್ತೀರಿ ಮುಂದೆ?
ಈಗ ಮನೆಗಳಿಗೆ ಕೊಡ್ಬೇಕಲ್ಲ, ಮನೆಗೆ ಎತ್ಕೊಂಡು ಕೊಡಕ್ಕೂ ಬಿಡ್ತಾ ಇಲ್ಲ.
ಎಷ್ಟು ಮನೆಗಳಿಗೆ ಹಂಚಿಕೆ?
ಈಗ ಯಾರ್ಯಾರು ಕೇಳ್ತಾರ ಅವ್ರು, ಅದು ನೂರು ಮನೆ ಇದೆಯೋ, ಹತ್ತು ಮನೆ ಇದೆಯೋ, ಐವತ್ತು ಮನೆ ಇದೆಯೋ, ಕೇಳಿದವ್ರಿಗೆ ನಾವು ಕೊಡ್ತೀವಿ.
ಸರ್, ಬೀಗ ಹಾಕಿದ್ದಾರೆ ಅಂತ ಏನು?
ನಿಮ್ಮ ಕಚೇ ಕಚೇರಿಗೆ ಬೀಗ ಹಾಕಿರೋದು.
ಅದೇ ಇದು ಎಮ್ ಎಲ್ ಎ ಆಫೀಸ್ ಇದು, ಅದ್ರೊಳಗೆ ಪಟಾಕಿ ಇದೆ ನೋಡ್ಬೇಕು ಅಂತ ಹೇಳಿ ಬೆಳಗ್ಗೆಯಿಂದ ಅದನ್ನ ಬೀಗ ಹೊಡಿತೀವಿ ಅಂತ ಹೇಳ್ತಾರೆ. ಅದು ಎಮ್ ಎಲ್ ಎ ಆಫೀಸು ಸಾರ್ವಜನಿಕರ ಕುಂದುಕೊರತೆಗೋಸ್ಕರ ಬರೋಂಥವ್ರಿಗೆ ಅನುಕೂಲ ಆಗಲಿ ಅಂತ ಮಾಡತಕ್ಕಂಥ ಒಂದು ಆಫೀಸ್. ಅದನ್ನ ಬೆಳಗ್ಗೆಯಿಂದ ಬೀಗ ತೆಗೀರಿ, ಇಲ್ಲ ನಾವು ಬೀಗ ಹೊಡಿತೀವಿ ಅಂತ ಹೇಳಿ. ಇದು ಇಲ್ಲಿ ದೌರ್ಜನ್ಯ ಬಹಳ ಮಿತಿಮೀರೋಗಿದೆ. ವಿಶೇಷವಾಗಿ ಎಲ್ಲದಕ್ಕಿಂತ ಹೆಚ್ಚು ತೊಂದರೆ ಅನುಭವಿಸ್ತಾರಂತ ಜನ ಯಾರಿದ್ದಾರೆ ಅಂದ್ರೆ ಅದು ಒಂದೇ ಒಂದು ಲಕ್ಷ್ಮೀದೇವಿ ನಗರದ ಈ ವಾರ್ಡಿನ ಜನತೆ ಮಾತ್ರ.
ಸರ್, ನಿಮ್ಮ ಮುಂದಿನ ನಡೆ ಏನು ಸರ್? ಯಾವ ರೀತಿಯಾಗಿ ಪಟಾಕಿ ಏನಾದರೂ ಹಂಚ್ತೀರಾ ಅಥವಾ ಏನ್ ಮಾಡ್ತೀರಾ?
ನೋಡೋಣ, ಇವಾಗ ಅದನ್ನ ಬಿಲ್ ತಗೊಂಡು ಕಾನೂನುಬದ್ಧವಾಗಿ ಪೊಲೀಸ್ನವ್ರಿಗೆ ಒಂದು ಲಿಸ್ಟ್ ಕೊಟ್ಟು ಇಂಥ ಮನೆಗೆ ಇಂಥ ಸಮಾಜ ಸೇವೆ ಮಾಡೋಂಥವ್ರು ಕೊಡ್ತಾರೆ, ನೀವು ಬೇಕಾದ್ರೆ ಅದನ್ನು ಪರಿಶೀಲಿಸಿ ಅಂತ ಹೇಳೋಣ ಅಂತ ಇದ್ದೀವಿ.
ಕಳೆದ ವರ್ಷ ನಿಮ್ಗೆ ಯಾವ್ದು ಅಬ್ಜೆಕ್ಷನ್ ಬಂದಿರಲಿಲ್ಲ.
ಯಾವುದಿಲ್ಲ, ಇವತ್ತವರೆಗಿಲ್ಲ. ಈಗ ಹೇಳ್ತಾರೆ ಹೋದ ವರ್ಷ ನಾವು ಬಿಡ್ಲಿಲ್ಲ ಅಂತ. ಇದುವರೆಗೂ ಬರೀ ಊರಬ್ಬ ಮಾಡೋಕ್ಕೆ ಗಣೇಶನ ಫಂಕ್ಷನ್ಗೆ ಕೊಡಲ್ಲ ಅಂತ ಹೇಳ್ತಾ ನಾವು ಕೋರ್ಟಿಂದ ಮಾಡಿದ್ವಿ. ಪಟಾಕಿ ಬರ್ತಾರೆ, ತಗೊಂಡು ಹೋಗ್ತಾ ಇರ್ತಾರೆ. ಇದು ಫಸ್ಟ್ ಡೇ. ಏನು ನೂರು ಜನ ಪೊಲೀಸರು ಬರುವಂಥದ್ದು ಕೇಳಿ ಪಾಪ ಹೆಣ್ಣು ಮಕ್ಕಳು ಎಲ್ಲ ಗಾರ್ಮೆಂಟ್ಸ್ ನೀವೇ ಕೇಳಿ.
ಪಟಾಕಿಯಲ್ಲೂ ಪಾಲಿಟಿಕ್ಸ್ ಮಾಡ್ತಿದ್ರಂತೆ, ಪಟಾಕಿಯಲ್ಲೂ ಪಾಲಿಟಿಕ್ಸ್ ಆಗ್ತಿದೆ.
ಪೊಲೀಸರ ಮೇಲೆ ಒತ್ತಡ ಇದೆಯಾ?
ನೂರು ಜನ ಪೊಲೀಸ್ ಅಂದ್ರೆ ತಮಾಷೆ. ಆಫೀಸ್ ಬೀಗ ಹೊಡಿಬೇಕು, ನಾವು ನೋಡ್ಬೇಕು ಅಂತ ಅಂದ್ರೆ ವಸಂತ ಬೀಗ ತೆಗಿ ನೋಡ್ಸ್ಬಿಡಿ, ಬೀಗ ಹೊಡಿಯೋದು ಯಾಕವ್ರು? ಬೀಗ ತೆಗಿಯಲ್ಲ, ಬೀಗ ತೆಗಿಯಪ್ಪ. ಕರೀರಿ ಪೊಲೀಸರು, ನೋಡ್ಬಿಡ್ರಿ.